ಅಯ್ಯೋ, ನಿಮ್ ಹುಡ್ಗ ಫೋನ್ ಹಚ್ಚಿದ. ಹಲೋ.
ಹಲೋ.
ಹಾ, ಹೇಳ್ರಿ.
ಏನ್ ಮಾಡತ್ರಿ?
ಏನಿಲ್ಲ ನೋಡ್ರಿ, ಸುಮ್ ಕೂತಿದ್ದೆ ರೀ. ನೀವೇನ್ ಮಾಡಾಕತ್ತೀರಿ?
ನಾನು ಸುಮ್ಮ ನಿಮ್ ನೆನ್ಪ್ ಮಾಡ್ಕೋತ ಕೂತಿದ್ದೆ ನೋಡ್ರಿ.
ಹೌದ್ರಿ?
ಹ್ಮ್.
ಮತ್ತೆ ಕೆಲ್ಸ ಐತ್ರಿ, ಹೋಗಿಲ್ರಿ?
ಇವತ್ತು ಹೋಗಿಲ್ರಿ ಕೆಲ್ಸಕ್ಕ.
ಹೌದ್ರಿ?
ಏನ್ ಮಾಡತ್ತೀರಿ ಮನ್ಯಾಗ ನೀವು?
ಏನಿಲ್ಲ ನೋಡ್ರಿ, ಸುಮ್ನೆ ಹಂಗೆ ಕೂತಿದ್ದೆ ನಾ.
ಅಲ್ಲದ ನಿಮ್ಮ ಭೇಟಿ ಆಗ್ಲಕ್ ಬರ್ಲೇನ್ರಿ ಇವತ್ತು?
ಬರ್ತೀರಿ?
ಹ್ಮ್.
ನೋಡ್ತೀನಿ ರೀ, 2 ನಿಮಿಷ ಬಿಟ್ಟು ನಿಮ್ಗೆ ಕಾಲ್ ಮಾಡ್ತೀನಿ ರೀ, ಬರುವಂತ್ರಿ.
ಆಯ್ತ್ ಆಯ್ತು, ಫೋನ್ ಹಚ್ಚಿರಿ ಜಲ್ದಿ.
ಹಾ, ಸರಿ. ಅಯ್ಯೋ, ನಮ್ಮ ಹುಡ್ಗ ಬರ್ತೀನಂದಾನೀಗ. ನಾನು ಚಂದ ರೆಡಿ ಆಗ್ಬೇಕು. ಏ, ಅವನ ಕಡೆ ಒಟ್ಟು ರೊಕ್ಕ ಉಚ್ಕೋಬೇಕು. ನಾ ಹೆಂಗಾರ ಮಾಡಿ ರೊಕ್ಕ ಉಚ್ಕೋಬೇಕು, ಒಟ್ಟು ನಾ ರೆಡಿ ಆಗ್ಬೇಕು. ನಾಳೆಗೆ ಒಂದು ಐಫೋನ್ ಇಲ್ಲ, ಐಫೋನ್ ತಗೋತೀನಿ. ಮತ್ತೆ ಕರೆನ್ಸಿ ಖಾಲಿ ಆಗ್ಯಾವ, ಕರೆನ್ಸಿ ಹಾಕೋತೀನಿ. ಅವ್ ಬಂದ ತಕ್ಷಣ ಎಲ್ಲ ಪಡ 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 ಮಾಡ್ಕೊಂಡ್ ಬಿಡ್ತೀನಿ. ಅವ್ನಿಗೆ ಚಳಿ ಹೆಂಗ್ ತಿನ್ನಿಸ್ತೀನಿ ನೋಡಿ. ನಮ್ಮ ಹುಡ್ಗಾಗೆ 2 ನಿಮಿಷ ಬಿಟ್ಟು ಫೋನ್ ಹಚ್ತೀನಿ. ನಾನು ಮೇಕಪ್ ಮಾಡ್ಕೋಬೇಕು, ರೊಕ್ಕ ಹೋಗ್ತೀನಿ.
ಫೋನ್ ಹಚ್ಚಿದ ಲೋಪ ನಮ್ಮ ಹುಡುಗಿ. ಹಲೋ.
ಹಲೋ ಹಲೋ.
ಹಾ, ಹೇಳ್ರಿ.
ಆಯ್ತ್, ನಾ ರೆಡಿ ಆಗಿದೀನಿ, ಬರ್ತೀರಿ?
ಬಲ್ರಿ.
ಹಾ.
ಮನೆಗೆ ಯಾರೂ ಇಲ್ಲಲ್ಲ?
ಮನ್ಯಾಗ ಯಾರು ಇಲ್ಲ, ಬರ್ರಿ. ಯಾರ ಇದ್ರ ನಾ ಕರೆಸ್ತೀನಿ ಏನ್ರಿ?
ಬಂದೆ ನೋಡ್ರಿ, ಅಲ್ಲೇ ಬರತ್ತೀನಿ ಸರ್.
ಯಾಕೋ ನಿಮ್ ಬಾಳ್ ನೋಡ್ಬೇಕ್ ಅನ್ಸಕತೈತ್, ಬೇಗ ಬನ್ರಿ.
ಹಾಂ, ಬರ್ತೇನೆ ರೀ, 2 ನಿಮಿಷ ಎಲ್ಲ.
ಹಾ.
ಲತಾ.
ಹಾ, ಬಾ ಕೂತ್ಕೋ. ಯಾವಾಗ ಬಂದಿ? ಈಗ ಬಂದಿ?
ಆರಾಮದಿ?
ಹಾ, ಆರಾಮ್. ನೀನು?
ನಾನು ಆರಾಮದಿ.
ನೀರ್ ತಗೊಂಡ್ಬರ್ತೀನಿ.
ಏನ್ ಹುಡ್ಕೊಡ್ಕತ್ತಿ ಕಣ?
ಇಲ್ಲ, ಯಾರಿಲ್ಲಲ್ಲ ಮನ್ಯಾಗ?
ಮನೇಲಿ ಯಾರಿಲ್ಲ, ಅಪ್ಪ ಅಮ್ಮ ಎಲ್ಲ ಮಾರ್ಕೆಟ್ಗೆ ಹೋಗ್ಯಾರ. ಅದಕ್ಕೆ ನಿನ್ಗೆ ಬಾ ಅಂತ ಹೇಳಿನಿ.
ಹೌದಾ? ಕೈ ನಡುಗ್ಲತ್ತವಲ್ಲ.
ಇದು ಫಸ್ಟ್ ಟೈಮ್ ಅಲ್ಲ, ಅದಕ್ಕೆ ಹಿಂಗ್ ನಡೀತಾ ಇದೆ.
ಅಂದೇನು 20 ಸರ್ತಿ ಆಗೈತೆ, ನಂದು ಫಸ್ಟ್ ಟೈಮ್ ಆಗೈತಿ. ತಾ ತಾ ಕುಂದ್ರ ಬಾಯ್.
ಎಷ್ಟು ಗಡಕ ಮಾತಾಡ್ತೀರಿ, ಭಯ ಬರ್ತದ್ರಿ.
ಅಲ್ಲ, ಹಿಂಗೆ ಕೈ ನಡ್ಸತ್ತಿಲ್ಲ ಫಸ್ಟ್ ಟೈಮ್, ನಂದು 20 ಸರ್ತಿ ಆಗೈತಿ.
ಫಸ್ಟ್ ನೀವು ಅಲ್ಲೇ ಕುಂದಿರಿ, ನನ್ಗೆ ಭಯ ಬರಾಕತೈತಿ. ಅಯ್ಯೋ ಆ ಕಡೆ ಕೊಡ್ರಿ, ಭಯ ಬರಾಕತೈತಿ ನನ್ಗೆ. ನೋಡ್ರಿ ಎಲ್ಲ ಕೈ ಸೇಕಾಗತ್ತಪ್ಪ. ನಾ ಕುಡ್ದೀನಿ ಕುಡ್ರಿ, ಸಕಾಸ್ ಕುಡ್ರಿ, ಎಷ್ಟ್ ಅರ್ಜೆಂಟ್ ರೀ.
ನೀರು ಕುಡಿತೇನೆ ನೀನು? ಮನ್ಯಾಗ ಯಾರು ಇಲ್ಲಲ್ಲ?
ಇಲ್ರಿ, ಅಮ್ಮ ಅಪ್ಪ ಅಮ್ಮ ಮಾರ್ಕೆಟ್ಗೆ ಹೋಗ್ಯಾರ ಅಂತ ಹೇಳಿಲ್ಲೇನ್ರಿ?
ಮತ್ತು ಊಟದಾಗೈತೆ?
ಏನಿಲ್ಲ, ಆಗೈತಿ. ನಿಂದ ಏನ್ ತಗೊಂಬಂದಿ ತಿನ್ನಾಕ?
ನಂದು ಆಗೈತೆ. ಏನು ಬೇಕು ಹೇಳಿ, ನಿನಗೆ ಎಲ್ಲ ಕೊಡ್ತೇನೆ.
ಹೌದಾ, ಅಷ್ಟು ಪ್ರೀತಿ ಮಾಡ್ತೀರಿ ನಮ್ಗ?
ಭಾಳ ಪ್ರೀತಿ ಮಾಡ್ತೇನೆ ನನಗೆ. ನಿನ್ನೆ ಕನಸ್ನಾಗ ನೀನೇ ಬಂದಿದ್ದಿ.
ಹೌದ್ರಿ? ಏನ್ ಕನಸು ಬತ್ತಿತ್ರಿ ನಿಮಗರಿ?
ಕನಸ್ನಾಗ ನೀನೇ ಬಂದಿದ್ದಿ.
ಹೌದ್ರಿ? ಏನು ನಾನು ನಿಮ್ ಹೌದ್ರಿ, ಅದುವರೆ ನಿಜ ಮಾಡಕ್ ಆಗಲ್ಲ.
ನಿನ್ಗೆ ಎಲ್ಲೋ ಒಂದು ಕಡೆ ಕರ್ಕೊಂಡು ಹೋಗಿದ್ದೆ ನಾ.
ಅಪ್ಪ ಅಮ್ಮ ಅದಾರ ಮನ್ಯಾಗ, ನೀವಂತ್ರಿ ಎಲ್ಲಿ ಕರ್ಕೊಂಡ್ ಹೋಗಲ್ಲ ನನಗ, ಗೊತ್ತಾಯ್ತ್ ನನಗ. ಅಟ್ಲೀಸ್ಟ್ ಒಂದ್ ಫೋನರ್ ಕೊಡ್ಸ್ರಲ್ಲ, ಐಫೋನ್.
ಐಫೋನ್ ಎಷ್ಟು ಅದಕ್ಕೆ?
ಏನ್ ಭಾಳ ಇಲ್ರಿ, ಒಂದ್ 1.5 ಲಕ್ಷ ರೂಪಾಯಿ ಅಷ್ಟೇ ಐತಿ.
1.5 ಲಕ್ಷ ರೂಪಾಯಿ.
ಪ್ಲೀಸ್ ನನಗೋಸ್ಕರ.
ನಾ ಸಾದಾ 1.5 ಲಕ್ಷ ರೂಪಾಯಿ ಇರ್ತಾರಲ್ಲ ನಾ ನಿನಗೆ.
ನಿಮ್ ನೌಕರಿ ಐತಲ್ರಿ, ನೌಕರಿ ಐತಲ್ಲ.
ನೌಕರಿ ಐತೆ ಬಿಡು, ನಿನ್ಕಿಂತ ಏನು ಹೆಚ್ಚಿಗೆ ಏನು ಇಲ್ಲ ಬಿಡು ಕರೆ.
1.5 ಲಕ್ಷ ಮೊಬೈಲ್ ಕೊಟ್ರೆ ಸಾಕು ನನಗೆ, ರೀಲ್ಸ್ ಮಾಡ್ತೀನಿ.
1.5 ಲಕ್ಷ ರೂಪಾಯಿ ಅಂದ್ರೆ ಸಾಲ ಮಾಡ್ಬೇಕಾದತ್ ನಾ ಈಗ.
ನಿಮ್ ನೌಕರಿ ಅದ ಅಂತ ಹೇಳಿರಲ್ರಿ?
ನೌಕರಿ ಐತಿ, ತಿಂಗಳ ಭಾಳ ಆದ್ರೆ 25,000 ರೂಪಾಯಿ ಬರ್ತೈತಿ. 1.5 ಲಕ್ಷ ಎಲ್ಲಿ ತರಲ್ಲ.
ಅಯ್ಯೋ, 25,000 ಕೊಡೋ ಜರೂತೆ ಇಲ್ರಿ. 10,000 ಕೊಟ್ರೆ ಕಂತಿನ ಮೇಲೆ ಮೊಬೈಲ್ ಕೊಡ್ತಾರ, ನೀವು ತಿಂಗಳ ತಿಂಗಳ ಕಂತ್ ಕಟ್ಬೋದಪ್ಪ. ನನಗೋಸ್ಕರ ಅಟ್ಟು ಮಾಡಕ್ ಆಗಲ್ಲ ಅಂದ್ರೆ ಬಿಡ್ರಿ.
ಇಲ್ಲ ತರ್ತೀನಿ, ಸಿಟಿಗೆ ಹೋಗ್ಬೇಡ ನೀ.
ತರ್ತೀರಾ?
ತರ್ತೇನೆ, ನಿನ್ಕಿಂತ ಹೆಚ್ಚೇನು?
ಜಾಣೋರಿ.
ನಿನ್ಕಿಂತ ಹೆಚ್ಚೇನು ಮೊಬೈಲ್?
ಕೊಡ್ಸಿ.
ಮತ್ತೇನು ಬೇಕು ಹೇಳಿ ನನಗೆ.
ಮತ್ತೇನು ಬೇಡ, ಐಫೋನ್ ಒಂದೇ ಸಾಕು.
ಮತ್ತು ನಾನು ಏನು ಕೊಡಿಸ್ತೀನಿ, ನೀನು ನನಗೆ ಏನು ಕೊಡ್ಸಲ್ಲ.
ನಾನೇನು ಕೆಲ್ಸಕ್ಕೆ ಹೋಗ್ತೀನ, ಬಗ್ಸಿಗೆ ಹೋಗ್ತೀನ, ಮನೇಲೇ ಇರ್ತೀನಿ. ಅದೇ ಅಪ್ಪ ಅಮ್ಮ ತಂದು ಹಾಕಿದ್ದೆ ತೀರ್ಕೊಂಡು ಮನ್ಯಾಗ ಕೂಡ್ತೀನಪ್ಪ ನಾನು. ಆಮೇಲೆ ನೆಕ್ಸ್ಟ್ ಮದುವೆ ಆಗ್ತೀವಲ್ಲ ಅವಾಗ ನಾನು ಕೊಡಿಸ್ತೀನಿ ನಿಮಗೆ.
ಯಾವಾಗ ಯಾವಾಗ ಬೇಕು ನಿನ್ನ ಮೊಬೈಲ್?
ನನಗೆ ನಾಳೆ ಬೇಕು.
ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡ್ತೀನಿ.
ಹ್ಞೂ ಹ್ಞೂ
ಆ ರೀಲ್ಸ್ ಅದು ಭಾಳ ನೋಡೋಕೆ ಹೋಗ್ಬೇಡ, ಯಾವತ್ತೂ ಮೊಬೈಲ್ನಾಗ ಇರ್ತೀಯಲ್ಲ ನೀ.
ಮತ್ತು ಏನು ಮಾಡಲಿ, ಮನೇಲಿ ಕೂತ್ ಕೆಲಸ ಇಲ್ಲ ಏನಿಲ್ಲ, ಅಪ್ಪ ಅಮ್ಮ ಹೊರಗೆ ಬಿಡಲ್ಲ. ಅದಕ್ಕೆ ಇವಾಗ ಅಪ್ಪ ಅಮ್ಮ ಬರ್ತಾರೆ ಬೇಗ, ಅದಕ್ಕೆ ನೀನು ಹೋಗು, ನನಗೆ ಮೊಬೈಲ್ ತಂದು ಕೊಡಲ್ಲ.
ಆಯ್ತು ತರ್ತೀನಿ ಬಿಡು. ಮತ್ತೇನು ಏನು ಇಲ್ಲ ಮೊಬೈಲ್ ತರ್ತೀನಿ, ನೀನು ನನಗೇನು ಕೊಡ್ತಿ?
ಪ್ಲೀಸ್ ಫೋನ್. ನಾನು ನಿಮ್ಮ ಮದ್ವೆನೇ ಆಗ್ತೀನಲ್ಲ, ಮೊಬೈಲ್ ಬೇಕೇ ನಿನಗೆ?
ಈಗ ಮದುವೆ ಆಗುತ್ತಾನ ಅಷ್ಟೇ ಕುದ್ರಣ.
ಮೊಬೈಲ್ ಕೊಡಿಸಲ್ಲ.
ಆಯ್ತು ತೊಗೊಂಬರ್ಲೇನ ಹೋಗಿ?
ಸರಿ, ಬಾಯ್.
ಮತ್ತೆ ಯಾವಾಗ ಭೇಟ ಇಲ್ಲ?
ಮತ್ತು ಮೊಬೈಲ್ ತಗೊಂಬರ್ರಿಲ್ಲ ನಾಳೆಗೆ.
ನಾಳೆಗೆ ಇವತ್ತೇ ತರ್ತೇನೆ ಹೋಗಿ.
ಇಲ್ಲ, ನಾಳೆಗೆ ತಗೊಂಬರ್ರಿ.
ಇಲ್ಲ ಇವತ್ತೇ ತರ್ತೇನೆ.
ಹಾಂ ತಗೊಂಬರ್ರಿ. ನೀವು ಯಾವಾಗ ತಗೊಂಬರ್ತೀರಿ ತಗೋ.
ಲೋನ್ ಮ್ಯಾಗ ಕೊಡ್ತಾರಲ್ಲ ಅದು.
ಯವ್ವ, ಇವಾಗ ತಗೊಂಬಂದ್ರೆ ಅಪ್ಪ ಅಮ್ಮ ಬರ್ತಾರೆ ಮನೇಲಿ, ನೀವೆಲ್ಲಿ ತಂದು ಕೊಡ್ತೀರಿ? ನನಗೆ ಹೊರಗೆ ಬಿಡಲ್ಲ ಅವ್ರ ಅಪ್ಪ ಅಮ್ಮ.
ಸಂಜೆಗೆ ಬರ್ತಾರೆ, ಯಾವಾಗ ಬರ್ತಾರ ಅವ್ರು?
ಇವಾಗ ಬರ್ತಾರೆ, ಟೈಮ್ ಆಯಿತು.
ನಾಳೆ ಬರಲಿ?
ನಾಳೆಗೆ ನೀವು ಫೋನ್ ಹಚ್ಚಿರಿ, ನಾನು ಬರ್ತೀನಿ ನಾಳೆಗೆ. ಹಾಂ ಹಾಂ ಸರಿ, ಬಾಯ್.
ನಾಳೆ ತರ್ತೀನಿ ನೋಣ, ಹೋಗಿ ಬರಲ್ಲ?
ಹಾಂ ಬಾಯ್.
ಬರ್ತೇನೆ, ನಡ್ಲಿ.
ಹಾಂ ಸರಿ, ಹೋಗಿ. ಹಾಂ.
ಬಾವ ಕೈ ಬೀಸ್ಕೊತ್ ಹಂಗ ಬಂದ್ಬಿಟ್ಟೈತಿ, ಏನು ತಂದಿಲ್ಲ ತಿನ್ನಾಕತ್ ಏನು ಹಂಗ ಬಂದ್ಬಿಟ್ಟೈತಿ. ಎಟ್ ಕಂಜೂಸ್ ಇರ್ತೈತಿ, ಇದೇನು ಐಫೋನ್ ತಂದ್ ಕೊಡ್ತದ ಯಾರಿಗ್ ಗೊತ್ತು. ಇಷ್ಟ್ ಬೇಗ ಅಪ್ಪ ಅಮ್ಮ ಬಂದ್ರು, ಇನ್ನೂ ಬರ್ತೀನಿ ಬೇಗ ಲೇಟ್ ಆಗ್ತಂದ್ರಲ್ಲ. ಯಾರು ಫೋನರ್ ಹಚ್ಚಿ ಬರ್ಬೇಕಿಲ್ರಿ? ಬರ್ರಿ ಒಳಗ್ ಬರ್ರಿ. ಫೋನ್ ಹಚ್ಚಿ ಬರ್ಬೇಕಿಲ್ಲ?
ಯಾಕೆ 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 ಏನಾಯ್ತು?
ಅಪ್ಪ ಅಮ್ಮ ಇಲ್ಲ, ಬರ್ತಾರೀಗ.
ಯಪ್ಪ ಇಲ್ಲ, ಬಾ ಖುಷಿ ಆಯ್ತು ನಡಿ.
ಇಲ್ಲ ಬರ್ತಾರೆ,
ಇಲ್ಲಿ ಬಾ ನಿಮ್ಮಪ್ಪ.
ಅಪ್ಪ ಅಮ್ಮ ಮಾರ್ಕೆಟ್ಗೆ ಹೋಗ್ಯಾರ್ರಿ.
ಮತ್ತು ನೀವು ಫೋನ್ ಹಚ್ಚಬೇಕಂತ ಮನ್ಯಾಗ ಯಾರಿಲ್ಲ ಬಾ ಅಂತೇಳಿ
ನೀವು ನನ್ಗೆ ಹೇಳಿರೇನ್ರಿ? ಫೋನಾರ ಹಚ್ಚಿರೇನ್ರಿ? ಈಗ
ಸಸ್ಪೆನ್ಸ್ ಕೊಡ್ಬೇಕಂತ ಬಂದೆ ನಾ.
ಏನ್ ಸಸ್ಪೆನ್ಸ್? ಅಪ್ಪ ಅಮ್ಮ ಬಂದ್ರ ಹೊಡಸ್ಕೋತೀರಿ. ಕುಂದ್ರಿ
ನಮ್ಮ ಹುಡುಗಿ ಏನು ಮಾಡ್ತಾಳೆ ಏನಿಲ್ಲ ಅಂತ ಕರೆಯೋಳ ನಿಮ್ಮಪ್ಪನ ಮನ್ಯಾಗ ಅನ್ನೋದಕ್ಕೆ ಯಾಕಂದ್ರೆ ಡಬ್ ಡಬ್ ಅಲ್ಲಕತ್ತದ.
ಕುಂದ್ರಿ. ಇಲ್ಲ ಕುಂದ್ರಿ ಕುಂದಿರಿ. ಇಲ್ಲ ಬಂದಿಲ್ಲ. ಏನ್ ಹಿಂಗ್ ಬಂದ್ಬಿಟ್ರಲ್ಲ ಇವತ್ತು ಹೇಳಾರನೆ?
ನೀರು ಹಾಕು, ಇದೇ ಡಬ್ ಡಬ್ ಬರಕೋದು, ಸ್ವಲ್ಪ ನೀರು ಕೊಡು ಮೊದಲು ಕುಡ್ಲಿಕ್ಕೆ.
ಇರ್ಬೇಕ್ರಿ.
ಹ್ಞೂ,
ಏನ್ ಹುಡ್ಕಾಳಕತ್ತೀರಿ?
ನಿಮ್ಮ ಅಪ್ಪ ನಾನು ಅಂತ ನೋಡಕೋದು ನಮ್ಮನೆ
ಇಲ್ಲ ಅಪ್ಪ ಅಮ್ಮ ಇಲ್ಲ.
ಸಮಾಧಾನ ಆಯ್ತು. ಮತ್ತೆ ಬೇಬಿ
ಮತ್ತೇನಿಲ್ಲ ನೋಡಿ, ಹೇಳ್ಬೇಕು ನೀನೆ.
ಏನು ಫೋನ್ ಹೆಚ್ಚಿಲ್ಲ ಒಟ್ಟ ಯಾಕ?
ಫೋನ್ದಾಗ ಕರೆನ್ಸಿನೇ ಇಲ್ಲ, ಏನ್ ಫೋನ್ ಹಚ್ಚಿ ಕರೆನ್ಸಿ ಹಾಕಂತ ಹೇಳಿನೇ ಇಲ್ಲ ನಿನಗ ನಾನು.
ಮತ್ತು ಕರೆನ್ಸಿ ಇಲ್ಲ ಅಂತಿದ್ದಿ, ಯಾವತ್ತು ನೋಡಿ ಫೋನ್ ಬಿಜಿನೇ ಬರ್ತಲ್ಲ ನಿಂದ.
ನನ್ ಫೋನ್ ಬಿಜಿ ಬರ್ತದ, ಕರೆನ್ಸಿನೇ ಇಲ್ಲ.
ಹಾಂ,
ನಿನ್ ಕರೆನ್ಸಿ ಹಾಕಂತ ಹೇಳ್ಬೇಕಂದ್ರು ಕರೆನ್ಸಿ ಇಲ್ಲ ನನಗ.
ಮತ್ತು ನಾ ಹಚ್ಚದಾಗ ಬಿಜಿ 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 ಇರ್ತಲ್ಲ.
ಅಪ್ಪ ಅಮ್ಮ ಯಾರ ಜೊತೆ ಫೋನ್ದಾಗ ಮಾತಾಡ್ತಾರ? ಅಪ್ಪ ಅಮ್ಮನ ಫೋನ್ದಾಗ ಕರೆನ್ಸಿ ಇರ್ಲಲ್ಲ, ಅವ್ರು ಯಾರ ಫ್ರೆಂಡ್ ಅಪ್ಪ ಹಚ್ಚಿರ್ತಾರ ಮಾತಾಡ್ತಾರ.
ಓ ಹೌದಾ, ಅಪ್ಪ ಅಮ್ಮನ
ನಾನು ಯಾರ ಜೊತೆ ಮಾತಾಡಲ್ ಗೊತ್ತಾ? ಮನೇಲಿ ಬೇರೆ ಅಪ್ಪ ಅಮ್ಮ ಇರ್ತಾರಲ್ಲ, ನಾನ್ ನಿನ್ ಜೊತೆನೆ ಮಾತಾಡಕ್ಕೆ ಭಯ ಪಡ್ತೀನಿ, ನೀನ್ ಬೇರೆದವ್ರ ಜೊತೆ ಮಾತಾಡ್ತೀನಾ?
ನನಗೆ ಗೊತ್ತು,
ಇಲ್ಲ.
ನನಗೆ ಗೊತ್ತ ನಮ್ಮ ಬೇಬಿ ಹೆಂಗಾಳ ಅಂತೇಳಿ ಕೇಶ್.
ಮತ್ತೆ ಮತ್ತೆ ಕರೆನ್ಸಿ ಹಾಕ್ಲಾ, ಮೊಬೈಲ್ ಕರೆನ್ಸಿ ಇಲ್ಲ.
ಮತ್ತ ಬೇಬಿ
ಪ್ಲೀಸ್ ನನ್ಗೆ ಅರ್ಜೆಂಟಾಗಿ ಒಂದು 50,000 ರೂಪಾಯಿ ಬೇಕಾಗ್ಯಾವಲ್ಲ.
50,000 ಅಷ್ಟೇ ತಾನೇ ಕೊಡ್ತೀನಿ ತಗೋ ನಾಳೆಗೆ.
ಹ್ಮ್ ಹ್ಮ್ ನಿಜ?
ನಾಳೆಗೆ ಶೇವಿಂಗ್ ಮಾಡಕ್ಕೆ ದ್ಯಾಸ್ ಮಾಡು.
ಹ್ಮ್ ಆ ನೀವು
ಹಾಂ ಹಾಂ, ನಾಳೆ 50,000 ಕೊಡ್ತೀನಲ್ಲ.
ಕೊಡ್ತೀರಿ ನಿಜ?
ಹ್ಞೂ ನಿಜವಾಗ್ಲು.
ನೀವೇನ್ ಕೆಲಸ ಕಟಿಂಗ್ ಅಂಗಡಿ ಇಟ್ರಿ?
ಹೇ, ಕಟ್ಟಿಂಗ್ ಅಂಗಡಿ ಅಂತಲ್ಲಿ ನೀ ರೊಕ್ಕ ಅಂದಲ್ಲ, ನನ್ನ ನೆನಪಿರಲ್ಲ, ನಾಳೆ ಶೇವಿಂಗ್ ಮಾಡಕ್ಕೆ ದ್ಯಾಸ್ ಮಾಡು ಅಂತ ಹೇಳಿದೆ ನಾ.
ಮತ್ತೇನೋ ಸೇವಿಂಗ್ ಅಂದಂಗ ಐತೆ ಅದಕ್ಕೆ. ನೀವು ಸೇವಿಂಗ್ ಮಾಡಕ್ ನಾನು ಫೋನ್ ಹಚ್ಬೇಕು ನಿಮಗ.
ಹಾಂ, ನಾ ಮಂದಿಗೆ ಶೇವಿಂಗ್ ಮಾಡ್ತಾನೆ ಅಂದೇನ?
ಎಲ್ಲಿ ಕಟಿಂಗ್ ಅಂಗಡಿ ಇಟ್ರಿ ಅನ್ಕೊಂಡೆ ನಾನು.
ಹ್ಞೂ ಹೌದು,
ಇಲ್ಲ ಕಟಿಂಗ್ ಅಂಗಡಿ ಇಡಲ್ಲ, ಗೊತ್ತ ನನಗೆ.
ನಾ ಕ್ಲಾಸ್ 1 ಕಾಂಟ್ರಾಕ್ಟರ್ ಇದೇನೆ.
ಹೌದಾ? ಮತ್ ಹಂಗಿತ್ತಂದ್ರ ಅಪ್ಪ ಅಮ್ಮನ ಮನಿ ಎಲ್ಲ ಬೀಳಕ್ಕಾಗೈತ್, ಜರ ಮನಿ ಕಟ್ಲ.
ಹ್ಞೂ, ರೊಕ್ಕ ಹಾಂ ಮನೆಗೆ ಕೊಡ್ತೀನಿ. ಮತ್ತೇನು ಕಟ್ಬೇಕು?
ನನಗೊಂದ್ 50,000 ರೂಪಾಯಿ ಅರ್ಜೆಂಟಾಗಿ ಬೇಕಾಗ್ಯಾವ್ರಿ.
50,000 ಎದಕ್ಕೆ ಬೇಬಿ?
ಏನಿಲ್ಲ ರೀ, ಸ್ವಲ್ಪ ಕಿವ್ಯಾಂದಿಲ್ಲ, ಅದಕ್ಕೆ ಕಿವ್ಯಾನ್ ತಗೋಬೇಕಂತಂದ್ರ 62,000 ಆಗ್ಯದಂತ್ರಿ ಬಂಗಾರ ಅದ್ರ ಸಲುವಾಗಿ.
ಹೌದಾ?
ಪ್ಲೀಸ್ ಕೊಡ್ರಲ್ಲ.
62,000 ಬಿಟ್ಟು ಲಕ್ಷ ಲಕ್ಷ ಬೇಬಿ, ನಿನಗೆ 50,000 ಬೇಕಲ್ಲ?
ಹಾ ನಿಜವಾಗ್ಲೂ ಕೊಡ್ತೀರಾ?
ಏ, ಬೇಬಿ, ನಿನ್ಕಿಂತ ನಂಗೆ ದುಡ್ಡು ಇಂಪಾರ್ಟೆಂಟ್ ಅಲ್ಲ, ನೀ ಬೇಕು ನನಗ.
ಕೊಡ್ರಲ್ಲ ಮತ್ತ.
ಎಷ್ಟು ಬೇಕು ಹೇಳು. ಚೆಕ್ ಇಟ್ಕೊಂಡು ಬಂದೀನಿ ಹಂಗೆ.
ಇವು ರೊಕ್ಕ ರೀ?
ಬೇಬಿ, ಇದು ಚೆಕ್ ಕೊಟ್ರೆ ನೀವು ಹೋಗಿ ಬ್ಯಾಂಕ್ನಾಗ ತೋರಿಸಿ ದುಡ್ಡು ಕೊಡ್ತಾರ.
ಹೌದೇನ್ರಿ?
ಹಾ, ಎಷ್ಟು ಬರ್ಲಿ ಹೇಳ.
ನನ್ಗೆ ಇವೇನು ಗೊತ್ತಿಲ್ಲಲ್ರಿ, ಅಪ್ಪ ಅಮ್ಮ ನಂಗೆ ಹೊರಗೆ ಕಳ್ಸಲ್ಲಲ್ಲ, ಅದ್ರ ಸಲುವಾಗಿ ಏನು ಗೊತ್ತಿಲ್ಲ ನನಗೆ.
ನೀ ಏನ್ ಟೆನ್ಷನ್ ತಗೋಬೇಡ, ಚೆಕ್ ಬರ್ಕೊಡ್ತೀನಿ, ಓಕೆ ಇದು ಮಾಡ್ಕೋ ಬೇಬಿ.
ಹ್ಞೂ ಸರಿ ಆಯ್ತು.
ತಗೋ, ಎಷ್ಟು ಬೇಕು ನೀನೇ ಬರ್ಕೋ ಬೇಬಿ,
ನಂಗೆ ಬರಕ್ ಬರಲ್ರಿ, ಎಲ್ಲ ಕೈ ನಡಗ್ತಾವ್ರಿ, ನನ್ನ ಬರಕ್ ಬರಲ್ರಿ.
ತಗೋ. ಹೌದಾ? ಎನಿ ಟೈಮ್ ಬೇಕಂದ್ರೆ ಹೇಳು, ಚೆಕ್ ಬುಕ್ ನಿನ್ ಬಲ್ಲಿ ಇಟ್ಕೊಂಡ್ಬಿಡಲ್ಲ.
ಇದು ಎಲ್ಲ ನೀವು ಇಟ್ಕೊಂಡ್ ತಿರ್ಗಾಡ್ತೀರಿ ಕಿಶದಾಗ?
ಹಾ, ಮತ್ತ ನಿಮ್ಮಂತ ಹುಡುಗಿ ರೇಸ್ ಬಂದಿರ್ತಾರೆ ನನಗೆ.
ಏನಂದ್ರಿ?
ಏ ಏನಿಲ್ಲ ಬೇಬಿ, ಏನಿಲ್ಲ.
ಏನೋ ಯಾವ್ದೋ ಹುಡುಗಿಯರ ಅಂದಂಗ ಐತ್ ಅದಕ್ಕಂದೆ.
ಇಲ್ಲ, ನಿನ್ಗೋಸ್ಕರ ಚೆಕ್ ಬುಕ್ ತೊಗೊಂಬಂದಿನಿ ಅಂತ ಹೇಳಿದೆ ನಾನು.
ಎಷ್ಟು ಪ್ರೀತಿ ಮಾಡ್ತೀರಲ್ಲ ನೀವು ನನಗ.
ಹಾ, ಮತ್ತ ಅಷ್ಟು ಇಷ್ಟಪಡ್ತೀನಿ. ಮತ್ತೆ ಕುಂತರು ನಿಂತರು ಎಲ್ಲ ನಿಂದೇ ಧ್ಯಾನ ಬೇಬಿ ನನ್ಗ.
ಹೌದ್ರಿ, ನೀವು ನೋಡ್ರಲ್ಲ.
ಕನಿಷ್ನ್ಯಾಗ ಮನುಷ್ಯನ್ಯಾಗ ಎಲ್ಲ ಕಡೆ ನೀನೇ ಬರ್ತಿಲ್ಲ ಬೇಬಿ. ಏನ್ ಮೋಡಿ ಮಾಡಿದ್ ಬೇಬಿ ನೀ?
ಹೌದ್ರಿ, ನಾ ಏನು ಮಾಡಿಲ್ರಿಪ್ಪ ನಿಮಗ.
ನಾಚ್ಕೊಂಡು ನನ್ನ ನಾಚಿಗೆ ಬರ್ದಪ್ಪ.
ನಾ ಏನು ಮಾಡಿಲ್ಲಪ್ಪ, ಹಂಗೆ ಸುಮ್ಮನೆ.
ಮತ್ತ ಬೇಬಿ
ನಾನು ನೀವ್ ಹೆಂಗ್ ಪ್ರೀತಿ ಮಾಡ್ತೀರಲ್ಲ ನಾನು ಹಂಗೆ ಅಷ್ಟೇ.
ಬೇಬಿ ಮತ್ತೆ ಮನ್ಯಾಗ ಅಪ್ಪ ಅಮ್ಮ ಯಾರಿಲ್ಲ ಮತ್ತೆ?
ಇಲ್ಲ, ಅಪ್ಪ ಅಮ್ಮ ಇಲ್ಲ, ಈಗ ಬರ್ತಾರ್ರಿ, ಬೇಗನೆ ಚೆಕ್ ಬರ್ದು ಕೊಟ್ಟು ಹೋಗ್ರಿ. ಅಪ್ಪ ಅಮ್ಮ ಬಂದ್ರೆ ಮತ್ತೆ ನಿಮ್ಗೆ ಗೊತ್ತಾಯ್ತಂದ್ರೆ ನನ್ಗೆ ಮನೆಗೆ ಇಟ್ಕೊಳ್ಳ, ಅದು ಬೇಗ ಚೆಕ್ ಬರೀರಿ,
ಅಲ್ಲ, ಚೆಕ್ ಕೊಟ್ಟು ಹಂಗೆ ಹೋಗದ?
ಬೇಗ ಬರ್ದು ಹೋಗ್ರಿ. ಅಪ್ಪ ಅಮ್ಮ ಬರ್ತಾರ್ರಿ, ಟೈಮ್ ಆಯ್ತು.
ಮತ್ತು ಊಟ ಸ್ನ್ಯಾಕ್ಸ್ ಅದೇನಿಲ್ಲ?
ಏನೂ ಇಲ್ಲ, ನಮ್ಮ ಮನೇಲಿ ಅಮ್ಮನೇ ಅಡ್ಗೆ ಮಾಡ್ತಾರ, ನಂಗೆ ಅಡ್ಗೆ ಬರಲ್ಲಲ್ಲ, ಅದ್ರಗೋಸ್ಕರ ಏನು ಮಾಡಿ.
ಅಷ್ಟು ದೂರಿಂದ ಬಂದು ಏನೋ ಸ್ನ್ಯಾಕ್ಸ್
ನೀವೇನ್ರಿ ತಗೊಂಬರ್ಬೇಕಲ್ರಿ ಕೈಯಾಗ, ಹಂಗ ಬಂದಿರಿ ಕೈ ಬೀಸ್ಕೊಂಡ್.
ಅಲ್ಲ, ನನ್ನ ಬೇಬಿ ಏನಾರು ಮಾಡಿರ್ತಾಳಂತ ನಾನು ಬಂದೀನಿ ಬೇಬಿ.
ನಂಗೆ ಅಡ್ಗೆ ಬರಲ್ಲ. ನಾಳೆ ಮದುವೆ ಆಗ್ತೀನಲ್ಲ, ಅವಾಗ ಅಡ್ಗೆ ಕಲಿತೀನಂತ.
ನಾನೇ ಮಾಡ್ಯಾಕ ಹೋಗ ಅವಾಗ ನಿನಗೆ.
ಇಲ್ಲ, ಅವಾಗ ಕಲಿತೀನಿ, ಯೂಟ್ಯೂಬ್ ಇದೆಯಲ್ಲ ಅವಾಗ ಯೂಟ್ಯೂಬ್ ನೋಡಿ ಫಸ್ಟ್ ನಿಮ್ಗೆ ಅಡ್ಗೆ ಮಾಡಿ ಹಾಕುದು.
ಓ, ಯೂಟ್ಯೂಬ್ನ್ಯಾಗ ನೋಡಿ ಅಡುಗೆ ಮಾಡ್ಯಾಕ ಅಂದ್ರೆ ಫಸ್ಟ್ ನಾನೇ ಹೋಗೋದೇನು?
ಹಂಗಲ್ಲ, ನಿಮ್ಗೆ ಹೊಟ್ಟೆ ನೋವು ಬರ್ಲಿಲ್ಲ ಅಂದ್ರೆ ನಾ ತಿಂತೀನಿ.
ಹಾಂ ಹಾಂ, ನಾನು ಫಸ್ಟ್ ನಾನು ಕೊಟ್ಟು ಆಮೇಲೆ ನಿಂತೇನೆ ಅದನ್ನು.
ಯಾಕಂದ್ರೆ ಮೊದ್ಲು ಫಸ್ಟ್ ಗಂಡಗೆ ಊಟ ಹಾಕ್ಬೇಕಂತ ಅದಕ್ಕೆ.
ಓ ಹಿಂಗ. ಮತ್ತ ಬೇಬಿ
ಬೇಗ ಚೆಕ್ ಬರ್ರಿ, ಅಪ್ಪ ಅಮ್ಮ ಬರ್ತಾರ.
ಯಾಕೆ ದುಡ್ಡು ಕೊಟ್ಟು ಹೋಗಂತ ಅಂತಲ್ಲ ಬರೀ.
ಅಪ್ಪ ಅಮ್ಮ ಬರ್ತಾರ, ನಿನ್ಗೆ ನನಗೆ ಪ್ರಾಬ್ಲಮ್, ಯಾರಿಗಲ್ಲ.
ಸರಿ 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 ಸರಿ.
ಬಡ ಬಡ ಬಡ.
ಎಷ್ಟು ಬರಲಿ ಬೇಬಿ?
ನೀವ್ ಎಷ್ಟೋ ಅಂದ್ರಲ್ಲ, ಏನೋ ಒಂದ್ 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 ಅನ್ನಕತ್ತಿದ್ರಲ್ಲ.
1 ಲಕ್ಷ. 1 ಲಕ್ಷ ಬರಲಿ. Okay done. ಯಾರ್ದೋ ಚೆಕ್ ಬುಕ್ ದಾರ್ಯಾಗ ಬಿದ್ದಿತ್ತು, ಕೊಡ್ಲಕ್ಕೆ ನಂದೇನು ಕಂಟ್ರೋಲ್. ತಗೋ ಬೇಬಿ.
ಇದು ಒಯ್ದು ಬ್ಯಾಂಕಲ್ಲಿ ಕೊಟ್ರೆ ದುಡ್ಡು ಕೊಡ್ತಾರ
ಹಾಂ, ಇದು ಹೋಗಿ ಬ್ಯಾಂಕ್ನಾಗ ಕೊಟ್ರೆ ಕೊಡ್ತಾರೆ ದುಡ್ಡು.
ನೋಡ್ರಿ. ದುಡ್ಡು ಅದಾವ ಇಲ್ಲ, ಸುಳ್ಳು ಹೇಳ್ತಾ ಇಲ್ಲಲ್ಲ?
ಏ ಅದಾವ, ಮತ್ತು ನಾ ಅಂದ್ರೆ ಅಂತ ಹೇಳ್ದಿ ಅದಾವ.
ಹೌದು, ನೀವೇನೋ ಕಟ್ಟಡ ಇಂಜಿನಿಯರಿಂಗ್ ಅಂದ್ರಲ್ಲ,
ಕಟ್ಟಡ ಇಂಜಿನಿಯರ್ ಅಲ್ಲ, ಇಂಜಿನಿಯರ್ ಅಂತ ಅಂದೆ ನಾನು.
ಇಂಜಿನಿಯರಿಂಗ್
ನಾವೇನು ಗೌಂಡಿ ಕೆಲಸ ಮಾಡ್ತೇವೆ ಕಟ್ಟಡ ಅಲ್ಲಕ್ಕೇನು?
ಏನೋ ಅಂದಂಗ ಅನಿಸ್ತದಕ್ಕೆ. ಸರಿ, ಅಪ್ಪ ಅಮ್ಮ ಬಂದ್ರೆ ಬೇಗ ಹೋಗ್ ಬಾ.
ಮತ್ತು ನಿಮ್ಮಪ್ಪ ದುಡ್ಡು ಕಳಿಸ್ತೇ baby.
ಅಪ್ಪ ಅಮ್ಮ ಬರ್ತಾರ, ಹೋಗ್ಲಾ, ನಾಳೆ ಮತ್ತೆ ಸಿಗ್ತೀನಿ.
Bye bye, I love you.
Bye bye bye. ಅಲ್ಲ, ಚೆಕ್ ಅಂದ್ರೆ ಇಷ್ಟು ಉದ್ದ ಇರ್ತದೆ, ಇವ ಇಷ್ಟೇ ಕೊಟ್ಟು ಹೋಗೋನಲ್ಲ ಚೆಕ್. ಇದು ಬ್ಯಾಂಕಿಗೆ ಹೋದ್ರೆ ರೊಕ್ಕ ಕೊಡ್ತಾರ, ಚೆಕ್ ಅಂದ್ರೆ ಇಷ್ಟು ಉದ್ದ ಇರ್ತೈತಿ. ಇದು ರೊಕ್ಕ ಆಯ್ತೋ ಇಲ್ಲ ಯಾರಿಗೊತ್ತು, ಬರೀ ಸಹಿ ಮಾಡ್ಕೊಟ್ಟು ಹೋಗೈತಿ. ಅದೆಲ್ಲ 1 ಲಕ್ಷ ರೂಪಾಯಿ ಅಂತ ಬರ್ದಾನ, ಇದು ಅರ್ಧನೇ ಕೊಟ್ಟನಲ್ಲ, ಏನು ಅರ್ಥನೇ ಆಗ್ತಾನೆ ಇದ್ರದ್ದು. ನೋಡು, ನಾಳೆ ಬ್ಯಾಂಕಿಗೆ ಹೋಗಿ ನೋಡ್ತೀನಿ, ನಿಮ್ ನಿಜ ಬಣ್ಣ ಗೊತ್ತಾಗುತ್ತೆ.
ಬಾಯ್ ಬಾಯ್.
Bye baby. Baby, ಯಾರ ಯಾರ ಬಡಿಯಕತ್ತಾರ ಬೇಬಿ?
ಅದಕ್ಕೆ ನಿನಗೆ ಹೇಳಿನಿ, ಜಲ್ದಿ ಹೋಗ, ಅಪ್ಪ ಅಮ್ಮ ಬರ್ತಾರ, ಅಪ್ಪ ಅಮ್ಮ ಬಂದಿರ್ಬೇಕು.
ಯಪ್ಪ, ಯಾರು ಒಮ್ಮೆ ಮತ್ತೆ ಎಲ್ಲಿ?
ಇಲ್ಲ ಹೋಗ್ತಿ, ಇಲ್ಲ ಇಲ್ಲಿ ಕುಂದ್ರ ಇಲ್ಲಿ.
ಯಪ್ಪ, ಇಲ್ಲ.
ನಿನಗೆ ಎಟ್ರ ಹೇಳ್ಬೇಕು ನಾನು?
ಯಾರು ಬೇಬಿ?
ಇರಪ್ಪ ಅಮ್ಮ ಬಂದೆ. ಅಪ್ಪ ಒಳಗ್ ಹೋಗೋಣ, ಅಮ್ಮ ಒಳಗ್ ಹೋಗೋಣ, ಹೊರಗ್ ಹೋಗ್ಬೇಕೇನು?
ಹಾ, ಆಯ್ತು ಆಯ್ತು.
ಹೊಟ್ಟೆ ಕುಯ್ ಕುಯ್ ಮಾಡ್ಬ್ಯಾಡ್ ನೀ, ಅಷ್ಟೇ ಕದ್ದು.
ಹಾ, ಆಯ್ತು ಬೇಬಿ.
ಹಾ ಹಾ ಏನಮ್ಮ ನೀನು?
ಬೇಬಿ, ಕಾಪಾಡ್ ಬೇಬಿ ನನಗೆ.
ಯಾಕೆ ಹಿಂಗ್ಯಾಕೆ ಗಾಬರಿ ಅಲ್ಲತ್ತಿ?
ಇಲ್ಲ, ನಾ ಅಪ್ಪ ಅಮ್ಮನೇ ಅನ್ಕೊಂಡೆ.
ನಿನ್ ಸಲುವಾಗಿ ಫೋನ್ ತಂದಿನ, ಐಫೋನ್.
ನಿಮಗ್ ನಾಳೆ ಬಾ ಅಂತ ಹೇಳಿ ನಿಲ್ರಿ ನೀವು. ಇವತ್ ಯಾಕೆ ಬಂದಿರಿ? ನೀವು ಹೋಗ್ರಿ. ಇವತ್ ಯಾಕೆ ಬಂದಿರಿ? ಅಪ್ಪ ಅಮ್ಮ ಬರೋ ಟೈಮ್ ಐತಿ, ಇವಾಗ ಬರ್ತಾರ, ಏನ್ ಮಾಡ್ತಾರ ಅವ್ರು. ಎದಕ್ ಬಂದಿರಿ ನೀವು?
ಅಲ್ಲ, ನೀ ಫೋನ್ ಹೇಳಿದಲ್ಲ, ಫೋನ್ ತಂದಿನ ನಿನ್ ಸಲುವಾಗಿ.
ನಾ ನಾಳೆ ಹೇಳಿ ನಿಮ್ಗೆ ಫೋನ್.
ಏ ಇರ್ಲಿ, ಬಾ ಬಾ, ಫೋನ್ ತಂದಿನ ಐಫೋನ್ ಅದ, 1.5 ಲಕ್ಷ ರೂಪಾಯಿ ಫೋನ್ ನಿನ್ಗೋಸ್ಕರ. ಬಾ ಕುಂದ್ರ ಬೈ, ಕುಂದ್ರ ತಳ ಇಲ್ಲಿ ಕುಂದ್ರ ಅಂದೆ. ಯಾಕೆ ಹಿಂಗ್ಯಾಕೆ ಮಾಡತ್ತಿ? ಗಾಬರಿ ಆಗಿಲ್ಲ ಇವತ್ತು?
ಯಾಕೋ ಫುಲ್ ಟೆನ್ಷನ್ ಆಗ್ಬಿಟ್ಟೈತೆ, ಅಪ್ಪ ಅಮ್ಮ ಬರ್ತಾರ.
ಅಲ್ಲ, ನಿನಗೋಸ್ಕರ 1.5 ಲಕ್ಷ ರೂಪಾಯಿ ಮೊಬೈಲ್ ತಂದಿನ, ಗೊತ್ತೇನು? ಇಡಿ ಫೋನ್ ಹೆಂಗೈತೆ ನೋಡ್ಗ, ಬಾಕ್ಸ್ ನೋಡು, ಬಾಕ್ಸ್ ಒಳಗೆ ಫೋನ್ ನೋಡು, ಐಫೋನ್
ಈಗ ಫೋನ್ ಕೊಟ್ಟು ಹೋಗ್ಬಿಡ್ರಿ ನೀವು, ಚಂದ ಐತೆ ಅದೆಲ್ಲ ಫೋನ್. ನೀವು ಫೋನ್ ಕೊಟ್ಟು ಹೋಗ್ಬಿಡ್ರಲ್ಲ.
ಮಸ್ತ್ ಐತಿಲ್ಲ? ಬರ್ಲಿ, ನೀ ಅಪ್ಪಾರ ಬರತಾನ ಕುಂದಿರ್ತೀನ, ಯಾಕೆ ಟೆನ್ಷನ್ ತಗೋತಿ? ಕುಂದ್ರು. ಏನಾಯ್ತು, ಹಿಂಗ್ಯಾಕೆ ಮಾಡಿ ನಿಮ್ಮ ಮುಖ ಇವತ್ತು?
ಯಾಕೋ ಒಂಥರ ಟೆನ್ಷನ್ದಾಗಿದ್ವಿ.
ಅಲ್ಲ, ನಾ ಐಫೋನ್ ತಂದಿದ್ದು ಒಂದು ಸ್ವಲ್ಪ ಖುಷಿ ಇಲ್ಲ ನಿಂಗೆ?
ಐಫೋನ್ ನೋಡಿ ಖುಷಿ ಆಗಾಕತ್ತೈತಿ, ಬಟ್ 50,000 ರೂಪಾಯಿ.
ಅಲ್ಲ, ಒಟ್ಟ ಈ ಕಡೆ ನೋಡತ್ತಿಲ್ಲ, ಏನೈತಿ ಇಲ್ಲಿ?
ಏನಿಲ್ರಿ, ಜೋಳದ ಚೀಲ.
ಜೋಳದ ಚೀಲ.
ಹ್ಞೂ ಹ್ಞೂ ನೀವು ಯಾವಾಗ ಬಂದ್ರಿ? ಈಗ ಬಂದ್ರಿ ಫೋನ್ ತಂದೆ?
ಮತ್ತೆ ನಿನಗೆ ಫೋನ್ ತರ್ಬೇಕಂತ ಹೇಳಿ ತಂದೇ ಬಿಟ್ಟೆ ಇವತ್ತು, ಗೊತ್ತೇನು?
ಏನಿಲ್ಲ ನೋಡಿ,
ನಿನಕಿಂತ ಹೆಚ್ಚಿಂದೈತೇನು ಫೋನ್? ಯಾಕ ಟೆನ್ಷನ್ ಏನು? ಜೋಳ ಚೀಲದ ಕಡೆ ನೋಡತ್ತಿಲ್ಲ ಭಾಳ.
ಜೋಳದ ಚೀಲ ಅಮ್ಮ ಜೋಳ ಹಸನ್ ಮಾಡಂದಿದ್ರಿ, ಅದಕ್ಕೆ ಆಗಿಲ್ಲ. ಅದಕ್ಕೆ ಅಪ್ಪ ಅಮ್ಮ ಬರ್ತಾರ. ಇಲ್ಲಿ ಬರ್ರಿ, ನೀವು ಇಲ್ಲೇ ಬರ್ರಿ.
ಇಲ್ಲ, ನಾ ಹಸನ್ ಮಾಡ್ತೀನಿ ತಮ್ಮ ಜೋಳ.
ಇಲ್ಲ, ಫೋನ್ ತಗೊಂಡಿರ್ಲ ಸಾಕು, ಬರ್ರಿ ಬರ್ರಿ.
ಇಲ್ಲ, ಎಲ್ಲ ಇದೇನು ಜೋಳ?
ಇರ್ಲಿ, ಅವೇ ಜೋಳ ನಾಳೆ ತಗೋತೀನಿ ಬರ್ರಿ, ನಾ ಅಮ್ಮಗೆ ಹೇಳ್ತೀನಿ.
ಇಲ್ಲ, ಹಸನ್ ಮಾಡೋಣ ತಗೋ, ನಾ ಮಾಡ್ತೀನಿ ಹೇಳಿ ಕೆಲಸ, ಯಾಕೆ ಟೆನ್ಷನ್ ತಗೋತೀನಿ?
ಇಲ್ಲ ಬೇಡ, ಬೇಡ ಬೇಡ, ನಾ ಮಾಡ್ತೀನಲ್ಲ ನಾಳೆಗೆ. ಈಗ ಅಪ್ಪ ಅಮ್ಮ ಬರ್ತಾರ, ನೀವು ಹೋಗ್ರಿ.
ಏ ಬರ್ಲಿ ತಗೋ, ಮಾತಾಡಿ ಹೋಗೋಣತ್ತ. ನನಗೂ ಭೇಟ್ ಮಾಡ್ಸಿಲ್ಲ ನೀವು, ಒಟ್ಟ ಭೇಟ್ರೆ ಮಾಡ್ತೀನಿ ಅಪ್ಪ ಅವಾಗ.
ಅವ್ವ, ಅಪ್ಪ ಅಮ್ಮ ಖಲಾಸಿ ಮಾಡ್ತಾರ ನಾನು.
ಮತ್ತು ನಾನು ನಿನ್ನ ಮದುವೆ ಆಗವ ನಾಳೆ.
ನೀನು ಒಂದು ಪಿಚ್ಚತ್ ಐಫೋನಿಂದ ನಾನು ಜೋ ಹೊಡ್ಕೊಳ್ಳೆ. ಏ ಏನಂತ ಮಾತಾಡ್ತೀನಿ?
ಇಲ್ಲ, ಮತ್ತು ನಾನು ನಿನ್ನ ಮದುವೆ ಆಗವ ಅದನ್ನ ಹೆಂಗೆ ಮಾಡಿದ್ರೆ ಹೆಂಗೆ ನೀವು? ಅಲ್ಲ, ಜೋಳ ಹಸನ್ ಮಾಡಲಿ,
ಇಲ್ಲ, ನಾನೇ ಹಸನ್ ಮಾಡ್ತೀನಿ.
ನಾ ಮಾಡ್ತೀನಿ ತಗೋ ಜೋಳ ಹಸನ.
ಇಲ್ಲ, ಬೇಡ ಬೇಡ.
ನೀವ ಯಾರು?
ಅವ ನಿಮ್ಮ ಅಣ್ಣ.
ಇಲ್ಲ, ಇಲ್ಲ ಕೂತಾನ ಜೋಳ ಅಂತ ಹೇಳ್ತಿ.
ಅಣ್ಣ ಸುಮ್ಮ ಅಣ್ಣ,
ಅಣ್ಣ. ಮತ್ ಇವ ಯಾರು?
ಇವ ಸಣ್ಣ ಅಣ್ಣ.
ಏ ಏನೋ ನನ್ನ ಸಣ್ಣ ಅನ್ನ ಅಂತಾರ, ನಿನ್ಗೆ ಅನ್ನ ಅಂತಾರ, ನೀ ಯಾರು?
ನಾನ ಈಕಿನೇ ಕೇಳ ಯಾರು ಅಂತೇಳಿ.
ಹಾ,
ಅಣ್ಣ ರೀ.
ಅಲ್ಲ, ಐಫೋನ್ ತೊಗೊಂಬಂದಿನ ಗೊತ್ತೇನು ಕೊಡಕ?
ನೀ ಐಫೋನ?
ಐಫೋನ್ ಐಫೋನ್.
ದೋಸ್ತ, ಆಕಿ ಸಲ ನೀ ಐಫೋನ 1.5 ಲಕ್ಷ ರೂಪಾಯಿ ಚೊಕ್ ಕೊಟ್ಟಿನ ಆಕಿನ.
ಹಾ. ಹಾ.
ಈಗಿದ್ರ ಅಣ್ಣ ಅಂತ ಕರಿತಾವಳು.
ಏಯ್, ನೀ ಯಾರು ಒಳ್ಳೇನ? ಎಷ್ಟು ವರ್ಷ ಪ್ರೀತಿಸ್ಲತ್ತಿಲ್ಲಿ?
ಏ ಮಗನ, ಆಕಿ ನಾ ಇಷ್ಟಪಟ್ಟಿನಿ.
ಏ, ಯಾರು ಕರೆನೆ?
ಇಲ್ಲ ಅಣ್ಣ, ಅಣ್ಣ ರೀ.
ಏ ಹೇಳ ಹೇಳ, ನೀ ಹೇಳ. ಅಣ್ಣ ಅಣ್ಣ ಅಂದ್ರೆ ಕೈಯಾಗ ನೋಡೇನು ಮತ್ತೇನು.
ಏ.
ಇದು ಫೋನ್ ಕೊಡ್ರಿ.
ಏನ್ ಆಕಿ ಮದುವೆ ಆಗೋದಿನೋ? ಏ.
ಏ ನಾ ಮಾಡ್ಕೊಳ ಆಕಿನ.
ಫೋನ್ ನಂದು.
ಅಪ್ಪ ಅಮ್ಮ ಬರ್ತಾರ ಬರ್ತಾರ ಅಂತ ಹೇಳಿ ಇವ್ನ ಸಂಗತಿ ಇಲ್ಲ, ಐಫೋನ್ ತಗೊಂಡ್ ಕೂತಿದೆ.
ಅಣ್ಣ ಫೋನ್ ತಂದನ್ರಿ.
ಏಯ್, ಅಣ್ಣ ಬಿಡ್ಲೇನೋ ಒಂದು ಕಪಾಳಿಗೆ.
ಏ ನನ್ನ ಹುಡುಗಿ ಯಾಕೆ ಕೊಡ್ತೀರ ನೀ?
ಏ ಅಲ್ಲ.
ಏ ಯಾಕೆ ಹಾ?
ಜಗಳಾಡ್ಬೇಡ್ರಿ, ಅಪ್ಪ ಅಮ್ಮ ಬರ್ತಾರ್ರಿ.
ಅಲ್ಲ, ಅಣ್ಣ ಅಂತಾವಲ್ಲೋ ನಮ್ಮಿಬ್ಬರಿಗೆ.
ಏ ಏ ನೀ ಆಕಿ ಕೈ ಮಾಡಬೇಡ, ನನ್ನ ಹುಡುಗಿ ಆಕಿ.
ಏ ಮಗನ, ಒಲಿಲ್ಲ ನಿನಗ?
ಏ ಮಗನ ಡಿಚ್ಚು ಹಿಡ್ದೀನಿ.
ಏ ಯಾಕೋ ನಮ್ಮ ಹುಡುಗಿ ಮನ್ಯಾಗ ಜಗಳ ಹತ್ತಿತ್ತು.
ಏ ನಂದನು ಹುಡುಗಿ ಅದಾಳ ಅಲ್ಲೇ ಅಲ್ಲಿ ನಡಿ ನೋಡಿ.
ಏ ನಾನು ಹುಡುಗಿ ಯಾಕೆ?
ಏ ನಂದ್ ಹುಡುಗಿ ಅದಾಳ ಅಲ್ಲೇ ಮಗನ, ನೋಡಲಿ ನನ್ಗುನು ಚಾಟ್ ಮಾಡ್ತಾಳ ನೋಡಲಿ ಮಗನ.
ಏ ನಾನು ಇನ್ಸ್ಟಾಗ್ರಾಮ್ ಚಾಟ್ ಮಾಡ್ತಾಳೆ ನೋಡಿಲೆ. ಏ ನನ್ನ ಲವರ್ ಯಾಕೆ? ಇಲ್ಯಾಕ ಬಾ ನೋಡ್ಕೊಂಬರಂಬ ಅಲ್ಲಿ ಏನಾಗೈತಿ?
ನಡಿ. ಏ ಜಗಳ ಅವಾಜ್ ಬರ್ಲತ್ತೈತಿ ನೋಡುನು ಬಾ, ನೋಡುನು ನೋಡ್ ಬರುನ್ ಬಾ.
ಆಯ್ತ ನೋಡ್ಕೊಂಬರಂಬ ಏನಾಗೈತಿ ಇಂಡಕ್ಷನ್ ಬಗೆಹರ್ಸೋಣ.
ನಾ ನನ್ನ ಹುಡುಗಿ ಕಣ್ಣಾಕ್ತೆ ನೀನು? ಆಕಿ ನನ್ನ ಹುಡುಗಿ ಆಕಿ.
ಏ, ಇರೋದೇ 3 ಫೂಟ್ ಅದಿ ಮಗನ, ಬಿಡ್ಲ ಒಂದು. ನಮ್ ಹುಡುಗದಾಳ ಅಲ್ಲೇ ನೋಡಲ್ಲಿ, ನನ್ನ ಹೈಟಿಗೆ ಬರಬರದಾಳಕಿ.
3 ಪುಟ ಮಗನ ಬರೇ ತಲೆಲೇ ಹೊರ ಸಾಯಿಸ್ತೀನಿ ನಿನಗ.
ಎದಕ್ ಜಗಳಾಡಕತ್ತೀರಿ?
ನೀನು ಡಿಚ್ಚು ಹಿಡ್ದಿನ ಡಿಚ್ಚಿ ಮತ್ ನೋಡ್ತೇನ
ಸುಮ್ಮನೆ ಜಗಳಾಡ್ಬೇಡ, ಜಗಳಾಡ್ಬೇಡ,
ಏ ನೋಡ್ ನೋಡ,
ನೋಡು.
ಜಗಳಾಡ್ಬೇಡ್ರಿ.
ಎಲ್ಲ ಆಗಿತ್ತು ನಿನ್ನಿದೆ ಇಬ್ಬರ.
ಒಂದ್ ಬಿಟ್ಟಂದ್ರ.
ಏ ನಿಂದ್ರ, ಯಾರು ಇಷ್ಟಪಡ್ತೀನಿ ಇಬ್ಬರದ ಹೇಳ.
ನೀ ಅಣ್ಣ ಅಲ್ಲ,
ಹಾ ಅಣ್ಣ ಅಂದ್ರೆ ಕಲ್ಗಿಲ್ ತಗೊಂಡ್ ಹೊಡ್ತೀನಿ ನಾ.
ಏ ಹೋಗ್ಲೆ, ಅಣ್ಣ ಅಂದ್ರ ಹೋಗ್ ನೀನು.
ಏ ನೀ ಹೋಗಲೆ, ನೀ ಹೋಗ.
ಏ ಹೇಳವನಿಗೆ.
ಏ ನಿನ್ ಕರ್ಗದಿದಿ
ನೀವು ಅಣ್ಣನೇ ರೀ.
ಕರಗದಿ ಕರಗಿದ್ರ ನಾವು ಮನುಷ್ಯರಲ್ಲೇನ?
ನಿನ್ ಇಷ್ಟಪಡಲಕ್ಕೆ ನಾನು ಇಷ್ಟಪಡ್ತಾಳು.
ಬಿಡ್ಲೇನೆ? ಪಡ್ಡ ತುಡಿತ ನೋಡ.
ಏ ಹೊಡಿಬೇಡಲೆ, ಯಾಕೋಲೆ ನನಗೆ ಹೊಡಿತೀಯ?
ನೀವು ಜಗಳ ಮಾಡ್ಬೇಡ್ರಿ, ಜಗಳ ಮಾಡ್ಬೇಡ್ರಿ,
ಹೋ ಮಗನ ಏ
ನನ್
ಜಗಳ ಮಾಡ್ಬೇಡ್ರಿ,
ಏ
ಬಿಡ್ರಿ.
ಏ ಯಾರು
ಏ
ಏ ನೀವ್ ಯಾರಿಬ್ರು?
ಇಬ್ರು? ನೀ ಯಾರು ಇಲ್ಲ ನಮ್ಮ ಹುಡುಗಿ ಮನ್ಯಾಗ?
ನೀವ್ ಇಬ್ರು ಯಾರ ನಮ್ ಹುಡುಗಿ ಮನ್ಯಾಗ?
ಏ ಅದು ಬಿಟ್ಟು ನೀವ್ಯಾರು?
ಏ
ನೀವಿಬ್ರು ಯಾರು?
ಏ ನಮ್ಮ ಹುಡುಗಿ ಯಾಕೆ?
ಏನ್ ನಮ್ ಹುಡುಗಿ ಅದಾಳಕ್ಕಿ?
ಈಕಿ ನಿಮ್ಮ ಹುಡುಗ?
ಹ್ಞೂ ನೋಡಲಿ ನೋಡಲಿ, ಇನ್ಸ್ಟಾಗ್ರಾಮ್ದಾಗ ಚಾಟ್ ಮಾಡ್ತಾಳ ನೋಡಲಿ ನನ್ಗೆ. ಹಾ ನಮ್ಮ ಹುಡುಗಿ.
ಇನ್ಸ್ಟಾಗ್ರಾಮ್ ಚಾಟ್ ಮಾಡ್ತೇವೆ ಇವನಿಗೆ.
ಅವರು ನನ್ ತಮ್ಮಗಳು.
ಆ
ತಮ್ಮಗಳು ನಾವು ಅಣ್ಣಗಳು.
ಮತ್ತ ಆಕೆ ಚಾಟ್
ಏ ಎಲ್ಲರಿಗೂ ಮೋಸ ಮಾಡತ್ತಾವಲ್ಲ.
ದೋಸ್ತ ಏನ್ ಇದು ಇರ್ತಾನ, ನಾವಿಬ್ರು ಹೊಡೆದಾನೆ ಈಗಿನ ಸಲಗೆ.
ನೋಡಗ, 1.5 ಲಕ್ಷ ಕೊಟ್ಟ ಐಫೋನ್ ತೊಗೊಂಬಂದಿನ ಈಕಿನ ಸಲುವಾಗಿ.
ಇದು 1.5 ಲಕ್ಷ ಕೊಡ್ಲಿ ದೋಸ್ತ, ನಾ ಚೆಕ್ಕೆ ಕೊಟ್ಟಿನಲ್ಲಿ.
ಏ ನಮ್ಮೂನು ಒಂದ್ 2-2 ಲಕ್ಷ ತಗೊಂಡಾರಕ್ಕಿ.
ವಾ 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 ವಾ, ಪಾರ್ಟಿ ಭಾಳ ಮಾಡ್ಯಾಳಪ್ಪ.
ಮೈಕಲ್ ಎಲ್ಲ ಬಂತಲ್ಲಿ.
ಏ ಈಗ ನೀವ್ ಹೋಗ್ತೀರಾ ಇಲ್ಲ? ನನ್ ಗಂಡ ಬರ್ತಾನ. ನನ್ ಗಂಡ ಬರ್ತಾನ ಹೋಗ್.
ಅಕ್ಕಿಗೆ ಮದ್ವೆ ಆಗೈತತ್ತ, ಗಂಡ ಅದಾನತ್ತು.
ನಮಗೂನು ಎಲ್ಲಾ ಮೋಸ ಮಾಡಿಬಿಟ್ರಪ್ಪ.
ಹೆಂಗ್ ಮಾಡಕ್ಕೋಲೆ?
ಏನು ಮಾರ, 1.5 ಲಕ್ಷ ರೂಪಾಯಿ ಫೋನ್
ಹ್ಮ್ ನನ್ನ 2 ಲಕ್ಷ ಹೌದು,
ನೀನ್ ಫೋನ್ ಬಿಡಲಿ.
ಲೋನ್ ಮಾಡಿ ಫೋನ್ ತಂದಿನ.
ಚೆಕ್ ಕೊಟ್ಟಿನ ಹೋ ದೋಸ್ತ, ಆಕಿ ನಾ ಚೆಕ್ ಕೊಟ್ಟು 1 ಲಕ್ಷ.
ಏ ಚಕ್ಕಿ ಸೂರು ಅಲ್ಲಿ, ಚಕ್ಕಿ ಸೂರು, ನಡಿ ಹೋಗ ನಡಿ. ಏ ನಡಿ.
ಏ ದೋಸ್ತ,
ನನ್ನ 2 ಲಕ್ಷ ಹೌದು.
ನಡಿ ನಡಿ.
ಅದು ನಾಳೆ ಚೆಕ್ ಬೋನ್ಸ್ ಹಾಕ್ತೀನಿ ಮತ್ ನಾ.
ಹ
ಆಕಿನ ಏನ್ ತಿರ್ಗಾಡ್ ತಿರ್ಗಾಡಿ ಎಟ್ಟ ಹಾಳಾಗ್ಯಾಳ.
ದೋಸ್ತ ನಡಿ, ಬಾರಿ ಒಮ್ಮೆ ಮನಿ ನೋಡಮ್.
ಏ ನಮಗೂನು ಎಲ್ಲಾ ಚೆಂಡ ಹಾಕ್ಬಿಟ್ರಪ್ಪ.
ನಡಿ ದೋಸ್ತ ನಡಿ.
ಏ ಏನಪ್ಪ, ಇಂಥ ಹುಡುಗಿಯರಿಗೆ ಒಟ್ಟ ನಂಬಕ್ ಹೋಗ್ಬಾರ್ದು. ಆ ಹೆಡಿ ಎತ್ತಿದ ಹಾವಾಗ ನಂಬಬೇಕು, ಇಂಥ ನಗಂತ ಹುಡುಗಿಯರಿಗೆ ನಾ ಒಟ್ಟ ನಂಬಕ್ ಹೋಗ್ಬಾರ್ದು.
ಖರೆ ನೋಡೋಣ, ಖರೆ
ಹಂಗದಲ್ಲೇ ದೋಸ್ತ, ಎಡೆ ಎತ್ತಿ ಆಡುವ ಹಾವಿನ ಬೇಕಾದ್ರೆ ನಂಬು, ನಗುವ ಹುಡುಗಿಯನ್ನ ನಂಬಾರ್ದು.
ಮತ್ತೆ ನೀ ಯಾಕೆ ನಂಬಿದಿ?
ಖರೆ ಅಂದಿನಿ.
ನಡಿ, ನಾ ಹೇಳಿದ ಎಲ್ಲ ನನಗೆ ಹೇಳ್ತಾನ ಮಗ.